B.Ed 1st semester PC-3 ಘಟಕ 1, ಶೈಕ್ಷಣಿಕ ತಂತ್ರಜ್ಞಾನದ ತಳಹದಿ. ಘಟಕ 1ರಲ್ಲಿ ಶಿಕ್ಷಣದಲ್ಲಿ ವ್ಯವಸ್ಥಾ ಮಾರ್ಗದ ಉಪಯೋಗಗಳು, ಬೋಧನಾ ವ್ಯವಸ್ಥೆಯನ್ನು ಪರಿಣಾಮಕಾರಿಯಾಗಿ ಸುಧಾರಿಸುವುದು. ಇಲ್ಲಿ ಶಿಕ್ಷಣದಲ್ಲಿ ವ್ಯವಸ್ಥಾ ಮಾರ್ಗ ಇದರ ಉಪಯೋಗ ಏನು? ಬೋಧನೆಯ ಒಂದು ವ್ಯವಸ್ಥೆಯಲ್ಲಿ ಪರಿಣಾಮಕಾರಿಯಾಗಿಯುವುದು, ಸುಧಾರಿಸುವುದು ಹೇಗೆ? ಹೇಗೆಂದರೆ ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ಮಕ್ಕಳಿಗೆ ಯಾವುದೇ ಆಗಿರ್ತಕ್ಕಂಥ ವಿಷಯದ ಬಗ್ಗೆ ನಾವು ತಂತ್ರಗಳ ಮುಖಾಂತರ, ಅಂತರ್ಜಾಲದ ಮುಖಾಂತರ ನಾವು ಯಾವುದೇ ವಿಷಯವನ್ನು ಕೂಡ ಪಡೆದುಕೊಂಡು ಬೋಧನಾ ವ್ಯವಸ್ಥೆಯನ್ನು ರೂಪಿಸಿಕೊಳ್ತೀವಿ ಅಂತ ಹೇಳಬಹುದು. ಶಿಕ್ಷಣದ ಗುಣಮಟ್ಟವನ್ನು ಎಲ್ಲ ಹಂತಗಳಲ್ಲಿ ಹೆಚ್ಚಿಸುವುದು. ಶಿಕ್ಷಣದ ಒಂದು ಗುಣಮಟ್ಟವನ್ನು ಎಲ್ಲ ಹಂತಗಳಲ್ಲಿ ನಾವು ನಮಗೆ ಗೊತ್ತಿರಲಾರ್ತಕ್ಕಂಥ ಮಾಹಿತಿಯನ್ನು ಅಂತರ್ಜಾಲದ ಮುಖಾಂತರ ಪಡೆದುಕೊಂಡು ನಾವು ಶಿಕ್ಷಣದ ಒಂದು ಗುಣಮಟ್ಟ ಇನ್ನೂ ಹೆಚ್ಚಾಗಿ ನಾವು ಬೆಳೆಸಿಕೊಳ್ಳೋದು. ಪರೀಕ್ಷೆ ಮತ್ತು ಮೌಲ್ಯಮಾಪನ ಪದ್ಧತಿಯಲ್ಲಿ ಸುಧಾರಣೆಯನ್ನು ತರುವುದು. ಪರೀಕ್ಷೆ ಮತ್ತು ಮೌಲ್ಯಮಾಪನ ಅಂತಕ್ಕಂತಹ ಒಂದು ಹಂತದಲ್ಲಿ ಕೂಡ ನಾವು ಹಲವಾರು ಸುಧಾರಣೆಯಾಗುತ್ತದೆ. ಈ ಒಂದು ತಂತ್ರಜ್ಞಾನದ ಯುಗದಲ್ಲಿ ಪರೀಕ್ಷೆ ಮತ್ತು ಮೌಲ್ಯಮಾಪನ ಪದ್ಧತಿಯಲ್ಲಿ ಸುಧಾರಣೆಯನ್ನು ನೋಡಬಹುದು. ಶಿಕ್ಷಣ ಪ್ರಕ್ರಿಯೆಗೆ ಅನಿವಾರ್ಯವಾದ ಮಾನವ ಮತ್ತು ಭೌತಿಕ ಸಂಪನ್ಮೂಲಗಳ ಅಧಿಕ ಉಪಯೋಗವನ್ನು ಮಾಡಿಕೊಳ್ಳಲು ಸಹಾಯ ಮಾಡುವುದು. ಶಿಕ್ಷಣ ಒಂದು ಪ್ರಕ್ರಿಯೆ ಅನಿವಾರ್ಯವಾಗಿದೆ. ಮಾನವ ಮತ್ತು ಭೌತಿಕವಾಗಿರ್ತಕ್ಕಂತಹ ಯುಗದಲ್ಲಿ ನಮಗೆ ತಂತ್ರಜ್ಞಾನ ಅಂತಕ್ಕಂಥದ್ದು ತುಂಬ ಉಪಯೋಗ. ಇಲ್ಲಿ ವ್ಯವಸ್ಥೆಯ ಒಂದು ಮಾರ್ಗವಾಗಿ ನಾವು ನೋಡಬಹುದು. ಶಿಕ್ಷಣ ಪ್ರಕ್ರಿಯೆಗೆ ಅನಿವಾರ್ಯವಾದ ಮಾನವ ಮತ್ತು ಭೌತಿಕವಾಗಿರ್ತಕ್ಕಂಥ ಉಪಯೋಗವನ್ನು ನಾವು ನೋಡಿದ್ದೇವೆ. ವಯಸ್ಕ ಮತ್ತು ಅನೌಪಚಾರಿಕ ಶಿಕ್ಷಣವನ್ನು ವಿನ್ಯಾಸಗೊಳಿಸಲು, ನಿಯಂತ್ರಿಸಲು ಮತ್ತು ಸುಧಾರಿಸಲು ಅಮೂಲ್ಯವಾದ ಸಹಾಯವನ್ನು ನೀಡುವುದು. ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಅಥವಾ ಕಣ್ಣಿಗೆ ಕಂಡದ್ದು ಇವೆಲ್ಲ ವಯಸ್ಕ ಶಿಕ್ಷಣವಾಗಿ ವಿನ್ಯಾಸಗೊಳಿಸಿರ್ತಕ್ಕಂತಹ ಮತ್ತು ನಿಯಂತ್ರಣವನ್ನು ಹೊಂದಿರತಕ್ಕಂಥ ಮತ್ತು ಅದನ್ನು ಸುಧಾರಿಸಿ ಅಮೂಲ್ಯವಾದಾಗಿರ್ತಕ್ಕಂಥ ಸಹಾಯವನ್ನು ಕೂಡ ನೀಡುವುದು. ಶಾಲಾ ಆಡಳಿತ ಮತ್ತು ನಿರ್ವಹಣೆಯಲ್ಲಿ ಪ್ರಾವೀಣ್ಯತೆಯನ್ನು ತಂದು ವಿದ್ಯಾಲಯದ ಸಮಸ್ಯೆಯನ್ನು ಪರಿಹರಿಸಲು ಸಹಾಯ ಮಾಡಬಹುದು. ಈ ಒಂದು ತಂತ್ರಜ್ಞಾನವನ್ನು ನಾವು ಏನು ಮಾಡ್ತೀವಿ, ಶಿಕ್ಷಣದ ಒಂದು ವ್ಯವಸ್ಥಾ ಮಾರ್ಗವನ್ನು ರೂಪಿಸಲು ಶಾಲಾ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಾವು ನಿರ್ವಹಣೆಯನ್ನು ಹೊಂದಬಹುದಾಗಿದೆ. ರಾಷ್ಟ್ರೀಯ, ಪ್ರಾದೇಶಿಕ, ಸಾಂಸ್ಥಿಕ ಮಟ್ಟದಲ್ಲಿ ದೀರ್ಘ ಅಥವಾ ಅರೆಕಾಲಿಕ ಶೈಕ್ಷಣಿಕ ಯೋಜನೆಯನ್ನು ವ್ಯವಸ್ಥಿತವಾಗಿ ರೂಪಿಸಲು ಸಹಾಯಕವಾಗುವುದು. ಸೊ ಇಲ್ಲಿ ರಾಷ್ಟ್ರೀಯ ಮತ್ತು ಪ್ರಾದೇಶಿಕವಾಗಿರ್ತಕ್ಕಂಥ ಸಾಂಸ್ಕೃತಿಕ ಮಟ್ಟದಲ್ಲಿ ದೀರ್ಘ ಮತ್ತು ಅರೆಕಾಲಿಕ ಶೈಕ್ಷಣಿಕ ಯೋಜನೆಯನ್ನು ವ್ಯವಸ್ಥೆ ಕೂಡ ಮಾಡಬಹುದಾಗಿದೆ. ತರಬೇತಿ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸುಧಾರಿಸಿ ಪ್ರೋತ್ಸಾಹಿಸುವುದು. ಸೊ ಶಾಲೆಗಳಲ್ಲಿ ಕಾರ್ಯಕ್ರಮ ಆಗಿರ್ಬೋದು, ಅದಕ್ಕೆ ನಾವು ತಾಂತ್ರಿಕವಾಗಿರ್ತಕ್ಕಂತಹ ತಂತ್ರಗಳ ಮುಖಾಂತರ ಹಲವಾರು ವಸ್ತುಗಳ ಒಂದು ಉಪಯೋಗ, ರೇಡಿಯೋ ಆಗಿರ್ಬೋದು ಅಥವಾ ಟೇಪ್ ಆಗಿರ್ಬೋದು, ಇಂಥ ಒಂದು ವ್ಯವಸ್ಥೆಯನ್ನು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲು ಉಪಯೋಗವನ್ನು ಮಾಡ್ತೀವಿ. ಅದು ಹೇಗೆ ಸಾಧ್ಯ ಅಂದರೆ ಈ ಒಂದು ತಂತ್ರಜ್ಞಾನದ ಮುಖಾಂತರ ಸಾಧ್ಯ.
ಶಿಕ್ಷಣಕ್ಕೆ ವ್ಯವಸ್ಥಾ ಮಾರ್ಗವನ್ನು ಅನ್ವಯಿಸುವ ಹಂತ. ಯಾವ ರೀತಿಯಾಗಿ ನಾವು ಶಿಕ್ಷಣದಲ್ಲಿ ಅನ್ವಯಿಸ್ತಕ್ಕಂಥ ಹಂತ ಏನಪ್ಪ ಅಂದರೆ, ವ್ಯವಸ್ಥಾ ಮಾರ್ಗದ ಸಿದ್ಧಾಂತವನ್ನು ಶೈಕ್ಷಣಿಕ ಬೋಧನಾ ಕಾರ್ಯಗಳಿಗೆ ಅನ್ವಯಿಸುವುದನ್ನು ರಾವ್ 1973ರವರು ಸಮರ್ಥಿಸಿ ಇದನ್ನು ಮೂರು ಮುಖ್ಯ ಹಂತಗಳಲ್ಲಿ ಅನುಸರಿಸಬಹುದು ಎಂದಿದ್ದಾರೆ. ಅವುಗಳು ಎಂದರೆ, ಯೋಜನೆ ಮಾಡುವುದು, ಪ್ಲ್ಯಾನಿಂಗ್. ಉದಾಹರಣೆಗೆ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಡಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು, ಅದರ ಬಗ್ಗೆ ನಾವು ಪ್ಲ್ಯಾನಿಂಗ್ ಮಾಡ್ತೀವಿ. ಕಾರ್ಯನಿರ್ವಹಣೆ ಅಂದರೆ ಯಾವತ್ತಿನ ದಿನ ನಾವು ಕಾರ್ಯವನ್ನು ಆ ಒಂದು ಫಂಕ್ಷನನ್ನು ಇಟ್ಕೊಳ್ಬೇಕು ಶಾಲೆಯಲ್ಲಿ. ಮೌಲ್ಯೀಕರಣ, ಇವ್ಯಾಲ್ಯೂಯೇಷನ್. ಕೊನೆಯದಾಗಿ ಯಾರು ಅದರಲ್ಲಿ ವಿಜೇತರಾದರು ಅಂತ. ಈ ಮೇಲಿನ ಮೂರು ಹಂತಗಳನ್ನು ನಮ್ಮ ದೇಶದ ಶಿಕ್ಷಣ ರೀತಿ ನೀತಿ ಮತ್ತು ಪರಿಸರಕ್ಕೆ ಅನುಗುಣವಾಗಿ ಜಲಾಲುದ್ದೀನ್ 1981 ಎಂಬ ತಜ್ಞರು ಆರು ಹಂತಗಳಲ್ಲಿ ಅನ್ವಯಿಸುವಂತೆ ವಿವರಿಸುವರು. ಅವು ಹೀಗಿವೆ. ಬೋಧನಾ ಉದ್ದೇಶಗಳನ್ನು ರೂಪಿಸಿಕೊಳ್ಳುವುದು. ಈ ಹಂತದಲ್ಲಿ ಅಪೇಕ್ಷಿತ ವರ್ತನಾ ಉದ್ದೇಶಗಳಿಗೆ ಅನುಗುಣವಾಗಿ ಬೋಧನಾ ಉದ್ದೇಶಗಳನ್ನು ರೂಪಿಸಿಕೊಳ್ಳಬೇಕಾಗುವುದು. ಹೀಗೆ ರೂಪಿಸಿಕೊಳ್ಳುವಾಗ ವಿಷಯ ವಸ್ತುವಿನ ಕಡೆಗೆ ಗಮನ ನೀಡಬೇಕಾಗುವುದು. ಇದರಿಂದ ಶಿಕ್ಷಕನಿಗೆ ನಿರ್ದಿಷ್ಟ ಮಾರ್ಗ ತೋರಿಸಿದಂತೆ ಆಗುವುದಲ್ಲದೆ ವಿದ್ಯಾರ್ಥಿಗಳನ್ನು ಆ ದಿಸೆಯಲ್ಲಿ ಕರೆದೊಯ್ಯಲು ಸಹಾಯವಾಗುವುದು. ಸೊ ಇಲ್ಲಿ ಬೋಧನೆಯ ಉದ್ದೇಶಗಳನ್ನು ಯಾವ ರೀತಿಯಲ್ಲಿ ರೂಪಿಸ್ಕೊಳ್ಬೇಕು ಅಂದರೆ, ಈ ಒಂದು ಹಂತದಲ್ಲಿ ಬೋಧನೆ ಹೇಗಿರಬೇಕು ಅಪ್ಪ ಅಂದರೆ ವಸ್ತುವಿನ ಕಡೆಗೆ ಗಮನ ನೀಡಬೇಕು ಮತ್ತು ಇದರಿಂದ ಶಿಕ್ಷಕನಿಗೆ ನಿರ್ದಿಷ್ಟವಾಗಿರ್ತಕ್ಕಂತಹ ವಿದ್ಯಾರ್ಥಿಗಳು ಕೂಡ ದಿಸೆಯಲ್ಲಿ ಕರೆದೊಯ್ಯ ಅಂದರೆ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು. ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನೋಡುವುದರ ಮುಖಾಂತರ ಸ್ಮಾರ್ಟ್ ಕ್ಲಾಸ್ ಮುಖಾಂತರ ಹೆಚ್ಚಾಗಿ ಅವರ ಮೆಮೊರಿ ಪವರ್ ಅಲ್ಲಿ ಎಲ್ಲ ಕತೆಗಳಾಗಿರ್ಬೋದು ನೋಡೋದರ ಮುಖಾಂತರ ತುಂಬ ದಿನದವರೆಗೆ ಉಳಿದುಕೊಳ್ಳುತ್ತದೆ. ವಿದ್ಯಾರ್ಥಿಯ ಆರಂಭಿಕ ವರ್ತನೆಗಳನ್ನು ಪೂರ್ವಭಾವಿಯಾಗಿ ತಿಳಿದುಕೊಳ್ಳುವುದು. ಈ ಹಂತದಲ್ಲಿ ವಿದ್ಯಾರ್ಥಿಯ ಮಟ್ಟವನ್ನು ಅರಿತುಕೊಳ್ಳುವುದು. ಇದಕ್ಕೆ ಪ್ರಾರಂಭಿಕ ಹಂತ ಎಂತಲೂ ಎನ್ನುವರು. ಈ ಒಂದು ಹಂತದಲ್ಲಿ ಉತ್ತಮವಾದ ಪ್ರವೇಶಾತಿಯ ಅರ್ಹತಾ ಪರೀಕ್ಷೆಯನ್ನು ಕಂಡುಕೊಳ್ಳಬಹುದು. ಇದಕ್ಕೆ ಪೂರ್ವ ಪರೀಕ್ಷೆ, ಪ್ರೀ ಟೆಸ್ಟ್ ಎಂತಲೂ ಕರೆಯುವರು. ಸೊ ಈ ರೀತಿಯಾಗಿ ನಮ್ಮ ಶಾಲೆಗೆ ಹೋದಾಗ ಮೊದಲನೇದಾಗಿ ನಮ್ಮ ಒಂದು ಟೆಸ್ಟ್ ತಗೊಳ್ಳಲಾಗಿತ್ತು. ಅದು ಅಂದರೆ ಯಾವ ವಿದ್ಯಾರ್ಥಿಯ ಗುಣಮಟ್ಟ ಹೆಚ್ಚಾಗಿದೆ ಮತ್ತು ಕಡಿಮೆ ಆಗಿದೆ, ಕಡಿಮೆ ಇದ್ದಂಥ ವಿದ್ಯಾರ್ಥಿಗಳನ್ನು ಉತ್ತಮ ರೀತಿಯಲ್ಲಿರ್ತಕ್ಕಂತಹ ಜ್ಞಾನವನ್ನು ಬಳಸಿ ಪೂರ್ವ ಪರೀಕ್ಷೆಗೆ ನಿಲ್ತಕ್ಕಂಥದ್ದನ್ನು ನಾವು ತೆಗೆದುಕೊಂಡು ನೋಡುತ್ತೇವೆ. ವ್ಯವಸ್ಥೆಯ ರೂಪರೇಷೆಗಳನ್ನು ತಯಾರಿಸಿ ಅಭಿವೃದ್ಧಿಪಡಿಸುವುದು. ಈ ಹಂತದಲ್ಲಿ ಬೋಧನಾ ಉದ್ದೇಶ ಮತ್ತು ವಿದ್ಯಾರ್ಥಿ ಪ್ರವೇಶ ವರ್ತನೆಯನ್ನು ಅನುಲಕ್ಷಿಸಿ ವ್ಯವಸ್ಥೆಯ ಅಂತರ್ಗಾಮಿಗಳನ್ನು ನಿಶ್ಚಯಿಸಿ ಅದರ ವಿನ್ಯಾಸವನ್ನು ಕೈಗೊಳ್ಳಬೇಕಾಗುವುದು. ಯಾವ ವಿದ್ಯಾರ್ಥಿ ಹಿಂದಿದ್ದಾನೆ ಅಂತಹ ವಿದ್ಯಾರ್ಥಿಗಳಿಗೆ ನಾವು ಮುಂದೆ ತಂದು ಅಂತಹ ವಿದ್ಯಾರ್ಥಿಗಳಿಗೆ ನಾವು ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟು ಒಂದು ಹಂತಕ್ಕೆ ಅವರಿಗೆ ಅಪೇಕ್ಷಿತ ಅಥವಾ ಅನುಲಕ್ಷಿಸಿದಂತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಶಿಕ್ಷಕರು ವಿದ್ಯಾರ್ಥಿಯ ಒಂದು ಇಬ್ಬರ ಒಂದು ಸಂಬಂಧ ಇರ್ತಕ್ಕಂಥ ಒಂದು ಕೈಗೊಳ್ಳಬೇಕಾಗುತ್ತದೆ. ವ್ಯವಸ್ಥೆಯನ್ನು ಕಾರ್ಯಗತ ಮಾಡುವುದು.
ವ್ಯವಸ್ಥೆಯನ್ನು ಕ್ರಮಬದ್ಧವಾಗಿ ರೂಪುಗೊಳಿಸಿ ಅದನ್ನು ಅಭಿವೃದ್ಧಿಗೊಳಿಸಿದ ನಂತರ ಅದನ್ನು ಸೂಕ್ತವಾಗಿ ಕಾರ್ಯರೂಪಕ್ಕೆ ತರುವಂತೆ ಮಾಡುವ ಹಂತವಾಗಿದೆ. ವ್ಯವಸ್ಥೆಯ ಕಾರ್ಯಗತವಾಗ ಬೋಧಕರು ವಿವಿಧ ಚಟುವಟಿಕೆಗಳನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳನ್ನು ಸದಾಕಾಲ ಎಚ್ಚರಿಕೆಯಿಂದ, ಲವಲವಿಕೆಯಿಂದ ಇರುವಂತೆ ಮಾಡುತ್ತಿರಬೇಕು. ಬೋಧನಾ ಪ್ರಕ್ರಿಯೆಯು ವಿವಿಧ ಬೋಧನಾ ವಿಧಾನ, ಸಂಪರ್ಕ ಸಾಧನೆಗಳ ವಿಧಾನಗಳನ್ನು ಆಧರಿಸಿ ಮುಂದುವರಿಯಬೇಕು. ಸೊ ಈ ರೀತಿಯಲ್ಲಾಗಿರ್ತಕ್ಕಂತಹ ವ್ಯವಸ್ಥೆಯ ಒಂದು ಕ್ರಮಬದ್ಧ ಶಿಕ್ಷಣದಲ್ಲಿರ್ತಕ್ಕಂಥ ವ್ಯವಸ್ಥೆಯ ಕ್ರಮ ಏನಪ್ಪ ಅಂದರೆ, ಒಳ್ಳೆಯ ಒಳ್ಳೆಯ ಅಥವಾ ಯಾವ ವಿದ್ಯಾರ್ಥಿ ಹಿಂದೆ, ಯಾವ ವಿದ್ಯಾರ್ಥಿ ಮುಂದೆ ಅಂತಕ್ಕಂಥ ಎರಡೂ ಆಯ್ಕೆ ಮಾಡಿಕೊಂಡು, ಒಂದು ಪರೀಕ್ಷೆಯ ಹಂತವನ್ನು ಆಯ್ಕೆ ಮಾಡಿಕೊಂಡು ಕಾರ್ಯದ ರೂಪದಲ್ಲಿ ಹಂತ ಹಂತವಾಗಿ ವಿದ್ಯಾರ್ಥಿಯ ನಡವಳಿಕೆ ಆಗಿರ್ಬೋದು ಅಥವಾ ಅವರ ಎಲ್ಲ ವಿದ್ಯಾರ್ಥಿಗಳ ಸದಾಕಾಲ ಎಚ್ಚರಿಕೆಯಿಂದ, ಪ್ರೀತಿಯಿಂದ, ಲವಲವಿಕೆಯಿಂದ ಮಾಡ್ತಿರ್ತಕ್ಕಂಥ ಬೋಧನೆಯ ಪ್ರಕ್ರಿಯೆ ಶಿಕ್ಷಕನಿರಬೇಕು. ಮತ್ತು ವಿವಿಧ ಬೋಧನಾ ವಿಧಾನದ ಮುಖಾಂತರ ನಾವು ವಿದ್ಯಾರ್ಥಿಗಳ ಒಂದು ಸಂಪರ್ಕಗಳ ಸಾಧನೆಗಳ ವಿಧಾನಗಳನ್ನು ಆಧರಿಸಿ ವಿದ್ಯಾರ್ಥಿಗಳನ್ನು ಮುಂದುವರಿಸ್ತಕ್ಕಂಥದ್ದಾಗಿದೆ. ಬಹಿರ್ಗಾಮಿಗಳ ಮೌಲ್ಯಮಾಪನ. ಬೋಧನಾ ವ್ಯವಸ್ಥೆಯು ಕಾರ್ಯಗತವಾದ ನಂತರ ವಿದ್ಯಾರ್ಥಿಗಳ ವರ್ತನೆಯಲ್ಲಿ ನಿಶ್ಚಿತ ಬದಲಾವಣೆಯಾಗಬಹುದು ಮತ್ತು ಇಟ್ಟುಕೊಂಡಂಥ ಉದ್ದೇಶಗಳನ್ನು ಪೂರೈಸಿದ ಬಗ್ಗೆ ಯೋಗ್ಯ ಮೌಲ್ಯಮಾಪನ ಮಾಡುವುದಾಗಿದೆ. ಸಾಮಾನ್ಯವಾಗಿ ಇಲ್ಲಿ ಕಲಿಕಾ ನಂತರ ಪರೀಕ್ಷೆಗಳಿಂದ ಕಂಡುಕೊಳ್ಳಬಹುದಾಗಿದೆ, ಪೋಸ್ಟ್ ಟೆಸ್ಟ್. ಸೊ ಇಲ್ಲಿ ಬೋಧನಾ ವ್ಯವಸ್ಥೆಯಲ್ಲಿ ಕಾರ್ಯಗತ ಅಂತ ಹಿಂದೆ ಬಿದ್ದ ವಿದ್ಯಾರ್ಥಿಗಳು, ಹಿಂದುಳಿದ ವಿದ್ಯಾರ್ಥಿಗಳಾಗಿರ್ಬೋದು, ಬೋಧನೆಯಲ್ಲಿ ಇಂತಹ ವಿದ್ಯಾರ್ಥಿಗಳ ಉದ್ದೇಶ ಪೂರೈಸಲು ಯೋಗ್ಯವಾಗಿರ್ತಕ್ಕಂಥ ಮೌಲ್ಯಮಾಪನ ಕೊಟ್ಟು ಇಂತಹ ಒಂದು ಪೋಸ್ಟ್ ಟೆಸ್ಟನ್ನು ಮಾಡಿಕೊಳ್ಬೇಕು. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ, ವಿದ್ಯಾರ್ಥಿಗಳಿಗೆ ಉಂಟಾದ ಇಚ್ಛಿತ ಬದಲಾವಣೆಯನ್ನು ಮೌಲ್ಯಮಾಪನದ ಮೂಲಕ ನಾವು ನೋಡಲಾಗಿವೆ. ಸೊ ಈ ಒಂದು ವಿಡಿಯೋದಲ್ಲಿ ಉದ್ದೇಶ ಏನಪ್ಪ ಅಂದರೆ, ಒಂದು ಸಫಲವಾಗಿರ್ತಕ್ಕಂಥ, ಸೂಕ್ತವಾಗಿರ್ತಕ್ಕಂತಹ, ಪುಷ್ಟೀಕರಣವಾಗಿರ್ತಕ್ಕಂಥ ಕೊಟ್ಟ ಮಕ್ಕಳ ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಮುಂದುವರಿಯಲು ಸಹಾಯಕವಾಗ್ತಕ್ಕಂಥ ಒಂದು ವ್ಯವಸ್ಥಾ ಮಾರ್ಗ ಮಾಡಿಕೊಟ್ಟಿದೆ. ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಇರ್ತಕ್ಕಂಥ ಆಡಳಿತಗಾರರು, ಸಂಚಾಲಕರು, ಅಧಿಕಾರಿಗಳು ಮುಂತಾದವರು ಸಕ್ರಿಯವಾಗಿ ಭಾಗವಹಿಸಿ ವಿದ್ಯಾರ್ಥಿಗಳ ಪ್ರಗತಿಗೆ ಕಾರಣ ಆಗುವರು. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥಾ ಮಾರ್ಗವನ್ನು ನಾವು ನೋಡಿದ್ದೇವೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಮತ್ತು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.